ಕನ್ನಡಿಗರ ಹೋರಾಟ ಹಾಗೂ ಅವರು ಮಾಡಿದ ತ್ಯಾಗದಿಂದ ಹೆಸರಿಗೆ ಒಂದು ಹೆಸರು ಬಂತು.
ಹೂವಿನ ಬಾಳ ಬರೀ ನಾವೆಲ್ಲ ಹಾಕೋದು.
ಕರುನಾಡೆ ಕೈಚಾಚಿದೆ ನೋಡೆ, ಹಸಿರುಗಳೇ ಆತೋರಣಗಳೇ, ಬೀಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಬನ್ನಿ ಬಾ ಕೂಸೋಣ.
ಈ ಎರಡು ಸಾವಿರ ಇತಿಹಾಸ ಇರುವಂತಹ ಈ ಒಂದು ಭಾಷೆ ಎಲ್ಲಿವರೆಗೂ ಬಂದಿದೆ ಅಂದ್ರೆ, ಒಂದು ಶ್ರೀಮಂತ ಭಾಷೆ. ಆ ಒಂದು ಆ ವರ್ಣಮಾಲೆಯನ್ನು ಕೂಡ ವೈಜ್ಞಾನಿಕವಾಗಿ ಜೋಡಿಸಿರುವಂಥದ್ದು ನಿಮ್ಗೆ ಹೇಳ್ಕೊಂಡಿರ್ತೀವಿ ಕನ್ನಡ ಭಾಷೆಯಲ್ಲಿ ಪಾಠ ಮಾಡುವಾಗ. ಆ ವೈಜ್ಞಾನಿಕವಾಗಿ ಹೆಂಗ್ ಜೋಡಿಸಿದ್ದಾರೆ ಅಂದ್ರೆ, ಅಲ್ಲಿ ಸ್ವರಗಳು, ವ್ಯಂಜನಗಳು, ಆ ಯೋಗ. ನಾವು ಕನ್ನಡವನ್ನ ಉಳಿಸುವಂತ ಪ್ರಯತ್ನ ಮಾಡಿ ಈ ದೇಶದಲ್ಲಿ ಕನ್ನಡ ಭಾಷೆ ನಮ್ಮ ರಾಜ್ಯದಲ್ಲಿ ಉಳಿಬೇಕು ಅನ್ನೋದು ನಮ್ಮೆಲ್ಲರ ಆಶಯ ಆಗಿದೆ. ಅದರ ಹೆಸರಾಗಿ ಇವತ್ತು ಈ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರೋದ್ರ ಗುರುತಾಗಿ ಇವತ್ತೊಂದಿನಕ್ಕೆ ಇದು ಸೀಮಿತ ಆಗಿರದೆ ಪ್ರತಿದಿನನೂ ಕೂಡ ಈ ಕನ್ನಡವನ್ನು ಉಳಿಸುವಂತ ನಾವು ಆ, ಧ್ಯೇಯವನ್ನ ಮತ್ತು ಒಂದು.
ಬಳ್ಳಾರಿಯ ರಘೋಜಿ ಕರಡಿಧಾಮ ಪ್ರಸಿದ್ಧವಾಗಿದೆ.
ಇವ್ರು ಯಾರೋ ಕೊಡ್ತಾರೆ.